R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕನ್ನಡ ಮತ್ತು ಕಾಮರ್ಸ್ ಏನು ಎರಡು ವಿಷಯಗಳಿದಾವಲ್ಲ, ಈ ಎರಡು ವಿಷಯಕ್ಕೆ ಸಂಬಂಧಪಟ್ಟಂಥ ಸಂಭವನೀಯ ಕಟ್ ಆಫ್ ಎಷ್ಟು ಇರಬಹುದು ಅನ್ನೋದನ್ನು ನಾನು ಗೂಗಲ್ ಲಿಂಕನ್ನು ಹಾಕಿದೆ. ಆ ಗೂಗಲ್ ಲಿಂಕ್ನ ರಿಸಲ್ಟನ್ನು ಬೇಸಾಗಿಟ್ಕೊಂಡು ನಾನು ಇಲ್ಲಿ ಹೇಳ್ತಾ ಬರ್ತೀನಂತೆ, ಯಾವ ರೀತಿಯಾಗಿ ನಿಲ್ಬೋದು. ಮತ್ತು ಇಲ್ಲಿ ನೀಡಿದಂಥದ್ದೇ ಫೈನಲ್ ಅಂತಲ್ಲ, ಯಾಕೆ ಯಾಕಂದರೆ ಕೆಲವೊಂದಿಷ್ಟು ಗ್ರೂಪ್ನವರು ಲೆಸ್ ಆಗಿ ಯಾ ಕೆಲವೊಂದಿಷ್ಟು ಗ್ರೂಪ್ನವರು ಲಿಂಕನ್ನು ತುಂಬಿಲ್ಲ. ಹೀಗಾಗಿ ನಾನು ಹಿಂದಿನ ಕಟ್ ಆಫನ್ನು ಸಹಿತ ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಮತ್ತು ಇದು ವಿದ್ಯಾರ್ಥಿಗಳ ಮೇಲೆ ಡಿಪೆಂಡ್. ಇಲ್ಲಿ ಹಾಕಿದಂಥ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಹಾಕದೇ ಇರುವಂಥ ವಿದ್ಯಾರ್ಥಿಗಳು ಸಹಿತ, ಭಾಳಷ್ಟು ಸ್ಕೋರ್ ಮಾಡಿದಂಥ ವಿದ್ಯಾರ್ಥಿಗಳು ಸಹಿತ ಇರ್ತಾರೆ. ಓಕೆ, ಈ ನನ್ನ ಒಂದು ಲಿಂಕ್ ಪ್ರಕಾರ ಜನರಲ್ ಮೆರಿಟ್ ಈ ಸರಿ ಕನ್ನಡದಲ್ಲಿ ಒಂದೂರ ನಲವತ್ತೆಂಟರಿಂದ ಒಂದೂರ ಐವತ್ತಾರರ ಮಧ್ಯದಲ್ಲಿ ನಿಲ್ಲುತ್ತೆ. ಎಸ್ ಸಿ ಒಂದೂರ ಮೂವತ್ತರಿಂದ ಒಂದೂರ ಮೂವತ್ತೆಂಟು, ಎಸ್ ಟಿ ಒಂದೂರ ಮೂವತ್ತೆರಡರಿಂದ ಒಂದೂರ ಮೂವತ್ತೆಂಟು, ಕೆಟಗಿರಿ ಒನ್ ಒಂದೂರ ಮೂವತ್ತೆಂಟರಿಂದ ಒಂದೂರ ನಲವತ್ತ್ನಾಲ್ಕು, ಟು ಎ ಒಂದೂರ ಮೂವತ್ತ್ನಾಲ್ಕರಿಂದ ಒಂದೂರ ನಲವತ್ತೆರಡು, ಅದೇ ರೀತಿಯಾಗಿ ಟು ಬಿ ಒಂದೂರ ಮೂವತ್ತರಿಂದ ಒಂದೂರ ಮೂವತ್ತೆರಡರ ಮಧ್ಯದಲ್ಲಿ ನಿಲ್ಬೋದು. ಅದೇ ರೀತಿಯಾಗಿ ತ್ರೀ ಎ ಏನಿದೆ ಒಂದೂರ ನಲವತ್ತ್ನಾಲ್ಕರಿಂದ ಒಂದೂರ ನಲವತ್ತೆಂಟು, ತ್ರೀ ಬಿ ಒಂದೂರ ನಲವತ್ತ್ನಾಲ್ಕರಿಂದ ಒಂದೂರ ಐವತ್ತು. ಇದೇನಿದೆ ಸಂಭವನೀಯ ಕಟ್ ಆಫು ನನ್ನ ಲಿಂಕ್ ಪ್ರಕಾರ, ನಾನು ಹಾಕಿದ ಗೂಗಲ್ ಲಿಂಕ್ ಪ್ರಕಾರ ಬಂದಂಥ ಮಾಹಿತಿ. ಇದಕ್ಕಿಂತ ಹೆಚ್ಚಿನ ಅಂಕ ಪಡೆದಂಥ ಅಭ್ಯರ್ಥಿಗಳು ಸಹಿತ ಇರ್ಬೋದು. ಯಾಕಂದರೆ ಈ ಸರಿ ಭಾಳಷ್ಟು ಜನ ಅಭ್ಯರ್ಥಿಗಳು ಬರೆದಿರೋದ್ರಿಂದ ಇದು ವೆರಿಫೈ ಆಗುವಂಥ ಚಾನ್ಸಸ್ ಸಹಿತ ಇದೆ. ಅದೇ ರೀತಿ ಕಾಮರ್ಸನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ಜನರಲ್ ಮೆರಿಟ್ ಒಂದೂರ ಐವತ್ತೆರಡರಿಂದ ಒಂದೂರ ಐವತ್ತಾರು, ಒಂದೂರ ಎಸ್ ಸಿದವರು ಒಂದೂರ ಮೂವತ್ತ್ನಾಲ್ಕರಿಂದ ಒಂದೂರ ಮೂವತ್ತೆಂಟು, ಎಸ್ ಟಿದು ಒಂದೂರ ಮೂವತ್ತೆರಡರಿಂದ ಒಂದೂರ ಮೂವತ್ತೆಂಟು, ಕೆಟಗಿರಿ ಒಂದು ಒಂದೂರ ನಲವತ್ತರಿಂದ ಒಂದೂರ ನಲವತ್ತ್ನಾಲ್ಕು. ಅದೇ ರೀತಿ ಟೂ ಎದವರು ಒಂದೂರ ಮೂವತ್ತಾರರಿಂದ ಒಂದೂರ ನಲವತ್ತು, ಟೂ ಬಿ ಒಂದೂರ ಮೂವತ್ತ್ನಾಲ್ಕರಿಂದ ಒಂದೂರ ಮೂವತ್ತೆಂಟು, ತ್ರೀ ಎ ಒಂದೂರ ನಲವತ್ತ್ನಾಲ್ಕರಿಂದ ಒಂದೂರ ನಲವತ್ತಾರು, ಇದು ಒಂದೂರ ನಲವತ್ತಾರರಿಂದ ಒಂದೂರ ಐವತ್ತು. ಇದೇನಿದೆ ಸಂಭವನೀಯ ಕಟ್ ಆಫು ನನ್ನ ಒಂದು ಲಿಂಕ್ ಏನು ತುಂಬಿದಾರಲ್ಲ ಅಭ್ಯರ್ಥಿಗಳು, ಅವರ ಒಂದು ಬೇಸಿಸನ್ನು ಇಟ್ಕೊಂಡು. ಇಲ್ಲಿ ಒಟ್ಟಾರೆ ನನ್ನ ಲಿಂಕ್ದಲ್ಲಿ ಒಂದು ಸಾವಿರದ ಮುನ್ನೂರು ಜನಕ್ಕಿಂತ ಅಧಿಕ ಅಧಿಕ ಜನರು ಲಿಂಕನ್ನು ತುಂಬಿದ್ರು. ಅದರಲ್ಲಿ ಕನ್ನಡದಲ್ಲಿ ಎರಡುನೂರ ಅರವತ್ತರಿಂದ ಎಂಬತ್ತು ಜನ ಹಾಕಿದ್ದಾರೆ ಮತ್ತು ಕಾಮರ್ಸಲ್ಲಿ ಸಹಿತ ಎರಡುನೂರ ಐವತ್ತರಿಂದ ಎಂಬತ್ತರವರೆಗೂ ಜನ ಲಿಂಕನ್ನು ಕ್ಲಿಕ್ ಮಾಡಿದ್ದಾರೆ. ಹೀಗಾಗಿ ಈ ಎರಡು ವಿಷಯದಲ್ಲಿ ಭಾಳಷ್ಟು ಜನ ಹಾಕಿರೋದ್ರಿಂದ ಈ ಎರಡು ವಿಷಯದ ಕಟ್ ಆಫನ್ನು ನಾನು ಅಂದಾಜಾಗಿ ಇಲ್ಲಿ ತಮಗೆ ತಿಳಿಸ್ತಾ ಬಂದೆ ಅಂತ. ಮುಂದಿನ ವಿಡಿಯೋದಲ್ಲಿ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂಥ ಕಟ್ ಆಫನ್ನು ಸಹಿತ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಂತ. Okay, thank you.